ಸಾಮಾನ್ಯವಾಗಿ ಮಸೀದಿ ಎಂದರೆ ಏನು, ಅಲ್ಲಿ ಯಾವ ರೀತಿಯ ಪ್ರವಚನ ನಡೆಯುತ್ತದೆ, ಮಸೀದಿಯಲ್ಲಿ ದಿನನಿತ್ಯ ಹೇಗೆ ಪ್ರಾರ್ಥನೆ ಮಾಡುತ್ತಾರೆ ಎಂಬ ಕುತೂಹಲ ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಅನ್ಯ ಧರ್ಮೀಯರಿಗಾಗಿ ಮಸೀದಿ ದರ್ಶನ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹಿಂದೂಗಳಿಗೆ ಮಸೀದಿ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿತ್ತು. ಹಾಗಿದ್ರೆ ಹಿಂದೂಗಳಿಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಆ ಮಸೀದಿ ಯಾವುದು ಅಂತೀರಾ? ಇಲ್ಲಿದೆ ನೋಡಿ. ಭಾವೈಕ್ಯತೆ ಸಾರಲು ಸೌಹಾರ್ದಯುತ ಮಸೀದಿ ದರ್ಶನ ಕಾರ್ಯಕ್ರಮ ಆಯೋಜನೆ. ಮಸೀದಿಗೆ ಭೇಟಿ ನೀಡಿ ವೀಕ್ಷಿಸಿದ ಹಿಂದೂಗಳು. Davanagere ಜಿಲ್ಲೆಯ harihara ನಗರದ ಪ್ರಶಾಂತ್ ನಗರದಲ್ಲಿರುವ ಆಲಿ ಮಸೀದಿಯಲ್ಲಿ ಕಾರ್ಯಕ್ರಮ ಆಯೋಜನೆ. ಭಾವೈಕ್ಯತೆ ಸಾರುವ ಜೊತೆಗೆ ಸೌಹಾರ್ದತೆಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ಅನ್ಯಧರ್ಮೀಯರಿಗೆ ಮಸೀದಿ ದರ್ಶನಕ್ಕೆ Davanagere ಜಿಲ್ಲೆಯ harihara ನಗರದ ಪ್ರಶಾಂತ್ ನಗರದಲ್ಲಿರುವ ಆಲಿ ಮಸೀದಿಯಲ್ಲಿ ಅನುವು ಮಾಡಿಕೊಡಲಾಗಿತ್ತು. ಜಮಾಯತೆ ಇಸ್ಲಾಮಿಯಾ ಹಿಂದ್ ಸಂಸ್ಥೆ ವತಿಯಿಂದ ಮಸೀದಿ ದರ್ಶನ ಎಂಬ ವಿನೂತನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. harihara ನಗರದ ಸಾಕಷ್ಟು ಹಿಂದೂಗಳು, ಕ್ರೈಸ್ತರು, ಮಹಿಳೆಯರು ಮಸೀದಿಗೆ ಸೌಹಾರ್ದಯುತವಾಗಿ ಭೇಟಿ ನೀಡಿದರಲ್ಲದೆ ಮಸೀದಿಯಲ್ಲಿ ಯಾವ ರೀತಿ ಪ್ರಾರ್ಥನೆ ನಡೆಯುತ್ತದೆ ಎಂಬುದನ್ನು ಕಣ್ತುಂಬಿಕೊಂಡರು. ಅಷ್ಟೇ ಅಲ್ಲದೆ ಮಸೀದಿಯಲ್ಲಿ ಉರ್ದು ಬದಲಿಗೆ ಕನ್ನಡದಲ್ಲೇ ಪ್ರವಚನ ನೀಡುವ ಮೂಲಕ ಕನ್ನಡದ ಕಂಪು ಮಸೀದಿಯಲ್ಲಿ ಝೇಂಕರಿಸುತ್ತಿತ್ತು.
ಇವತ್ತು ಮಸ್ಜಿದೆ ಅಲಿ, ಪ್ರಶಾಂತ್ ನಗರ, harihara, ಇಲ್ಲಿ ಮಸೀದಿ ದರ್ಶನ ಮತ್ತು ನಮ್ಮ ಜುಮಾ ಪ್ರವಚನ ಇದನ್ನು ಕನ್ನಡದಲ್ಲಿ ಇವತ್ತು ನಾವಿಟ್ಟಿದ್ದೇವೆ. ನಮ್ಮಲ್ಲಿ ಹೆಚ್ಚಿನ ಕುರಾನ್ ಇದು ಜುಮಾ ಪ್ರವಚನಗಳೆಲ್ಲ ಉರ್ದುವಿನಲ್ಲಿ ನಡೆಯುತ್ತದೆ. ಇವತ್ತು ಯಾಕೆ ಕನ್ನಡದಲ್ಲಿ ಪ್ರವಚನ ಅಂದರೆ, ಇಲ್ಲಿಯ ದೇಶ ಬಾಂಧವರನ್ನು ಕೂಡ ನಾವು ಮಸೀದಿಗೆ ಕರೆದಿದ್ದೆವು. ಅಂದರೆ ಮಸೀದಿ ಎಲ್ರಿಗಾಗಿಯೂ ಕೂಡ ತೆರಿಬೇಕು ಅಂತ. ಇಲ್ಲಿ ಮಸೀದಿ ಮಾತ್ರ ತೆರೆಯುವುದಲ್ಲ, ಇಲ್ಲಿ ಎಲ್ರಿಗೂ ಕೂಡ ಎಲ್ಲ ಧರ್ಮೀಯರ ಆರಾಧನಾಲಯಗಳಿಗೆ ಹೋಗಿ ಬರುವಂಥ ಅವಕಾಶಗಳು ಇರಬೇಕು ಅಂತ. ಕೇವಲ ಆರಾಧನಾಲಯಗಳಿಗೆ ಮಾತ್ರ ಅಲ್ಲ, ನಾವು ಪರಸ್ಪರರೂ ಕೂಡ ಒಬ್ಬರು ಇನ್ನೊಬ್ಬರ ಮನೆಗೆ ಹೋಗುವಂಥ, ಪ್ರೀತಿಯನ್ನು ಹಂಚಿಕೊಳ್ಳುವಂಥ, ಅವರ ಸುಖ ಕಷ್ಟಗಳಲ್ಲಿ ಭಾಗಿಯಾಗುವಂಥ ಒಂದು ಸಮಾಜದ ನಿರ್ಮಾಣ ಆಗಬೇಕು ಹೇಳುವಂತಹ ಒಂದೇ ಕಾರಣವನ್ನು ಮುಂದಿಟ್ಟುಕೊಂಡು ನಾವಿವತ್ತು ಮಸೀದಿ ದರ್ಶನವನ್ನು ಇಲ್ಲಿ ಆಯೋಜಿಸಿದ್ದೇವೆ.
ಮಸೀದಿಗೆ ಕೇವಲ ಮುಸ್ಲಿಮರಿಗೆ ಪ್ರವೇಶ ಎಂದು ಸಮಾಜದಲ್ಲಿ ಮೂಡಿರುವ ಕಲ್ಪನೆಯನ್ನ ದೂರ ಮಾಡಿ ಮಸೀದಿ ಎಲ್ಲರಿಗಾಗಿ ತೆರೆದಿರುತ್ತದೆ ಎಂಬ ಸಂದೇಶವನ್ನ ಈ ಕಾರ್ಯಕ್ರಮದ ಮೂಲಕ ರವಾನಿಸಲಾಯಿತು. ಎಲ್ಲ ಧರ್ಮೀಯರು ಎಲ್ಲ ಪ್ರಾರ್ಥನಾಲಯಗಳಿಗೆ ಹೋಗಿ ಬರಲಿ ಎಂದು ಮಸೀದಿ ದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು. ಪ್ರೀತಿ ಹಂಚುವ, ಸುಖ ಕಷ್ಟಗಳಿಗೆ ಧ್ವನಿಯಾಗುವಂತಹ ಸಮಾಜ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಈ ಮಸೀದಿ ದರ್ಶನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸಾಕಷ್ಟು ಹಿಂದೂ ಬಾಂಧವರು ಮಸೀದಿಯ ದರ್ಶನ ಮಾಡಿದ ಬಳಿಕ ಹೇಳಿದ್ದು ಹೀಗೆ.
ಸಂವಿಧಾನದ ಆಶಯದಂತೆ ಸರ್ವ ಜನಾಂಗದ ಶಾಂತಿಯ ತೋಟ, ಅದರ ಪ್ರತಿಬಿಂಬವೇ ನಮ್ಮ ಮಸೂತಿ ನೋಡಿ ಬನ್ನಿ ಕಾರ್ಯಕ್ರಮದಿಂದ ನನಗೆ ವ್ಯಕ್ತವಾಯಿತು. ಯಾಕೆ ಅಂತಂದರೆ ಇದು ಬಹಳ ಅವಶ್ಯಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಮಾನವರಾಗಿ ಹುಟ್ಟಿ ಮಾನವರಾಗಿ ಬದುಕಬೇಕು ಅನ್ನೋ ಹಿನ್ನೆಲೆ ಒಳಗೆ ಈ ಒಂದು ಸಂದೇಶ. ಉಡುಪಿಯಿಂದ ಬಂದಂಥ ಮೊಹಮ್ಮದ್ ಅಕ್ಬರ್ ಅಲಿ ಖಾನ್ರವರ ಉಪನ್ಯಾಸ ಮನಮುಟ್ಟುವ ರೀತಿಯಲ್ಲಿತ್ತು. ಯಾಕೆಂದರೆ ನಾವೆಲ್ಲ ಮಾನವರು, ಮ ಬದುಕು ನಮ್ಮ ಒಟ್ಟಾಗಿರಬೇಕು ಅಂತಂಥೇಳಿ ಭಾಳ ವಿಶೇಷವಾಗಿ ಏನು ಅಂತಂದರೆ ದ್ವೇಷವನ್ನು ದ್ವೇಷದಿಂದ ಇದು ಮಾಡೋಕ್ಕಿಂತ ಪ್ರೀತಿ ಹಂಚೋದ್ರ ಮೂಲಕ ಬಾಳಬೇಕನ್ನೋ ಸಂದೇಶ ಇದು ಎಲ್ಲ ಧರ್ಮದಲ್ಲಿ ಇದೆ. ಆದರೆ ಕೆಲವರು ನಾವು ಹೆಚ್ಚು, ನಮ್ಮಿಂದನೇ ಹೆಚ್ಚೆಂದು ಹುಚ್ಚೆಂದು ಕುಣಿಯುವಂಥ ವ್ಯವಸ್ಥೆಯಲ್ಲಿ ನಾವು ಅದನ್ನೆಲ್ಲ ಹೋಗಲಾಡಿಸ್ಬೇಕಂತಂದರೆ ಇಂಥ ಪ್ರವಚನಗಳು, ಇಂಥ ಕಾರ್ಯಕ್ರಮಗಳು ಅನಿವಾರ್ಯ. ಹಾಗಾಗಿ ಭಾರತೀಯರಾದ ನಮಗೆ ಇಂಥ ಒಂದು ಕಾರ್ಯಕ್ರಮದ ನಾವೆಲ್ಲರೂ ಮೈ ತೊಡಗಿಸಿಕೊಂಡ್ರೆ ಖಂಡಿತವಾಗಿಯೂ ನಮಗೆ ಒಂದು ಉಪಯುಕ್ತವಾಗುತ್ತೆ, ನಾವೆಲ್ಲ ಒಂದಾಗಿ ಬಾಳಲಿಕ್ಕೆ ಅನುಕೂಲ ಆಗುತ್ತೆ. ಇಂಥ ಒಂದು ಅನುಕೂಲತೆ, ಇಂಥ ಒಂದು ಸೌಹಾರ್ದತೆ ಬದುಕಿಗೆ ಏನು ನಾಂದಿ ಮಾಡಿಕೊಟ್ಟಿದ್ದಾರೆ ಈ ಮಸೀದಿಯವರು, ಭಾಳ ವಿಶೇಷವಾದ ಕಾರ್ಯಕ್ರಮ.
ಒಟ್ಟಿನಲ್ಲಿ ಹಿಂದೂಗಳು ಮೊದಲ ಬಾರಿಗೆ ಮಸೀದಿಗೆ ಭೇಟಿ ನೀಡುವ ಮೂಲಕ ಅಲ್ಲಿನ ಆಚಾರ ವಿಚಾರಗಳನ್ನು ತಿಳಿದುಕೊಂಡಿರೋದಂತೂ ಸತ್ಯ.